ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತೊಂದು ವಿಶೇಷವಾದ ಮರದ ಬಗ್ಗೆ, ಅಥವಾ ಇದನ್ನು ಮರ ಸಹ ಆಗಿ ಬೆಳೆಸ್ಬೋದು ಅಥವಾ ಗಿಡ ಸಹ ಆಗಿ ಮಾಡ್ಬೋದು. ಇದು ತೈಲಕ್ಕೂ ಬಳಸ್ತಾರೆ ಹಾಗೂ ಔಷಧಿ ಗುಣಗಳನ್ನು ಹೊಂದಿದೆ ಹಾಗೂ ಅತ್ಯಂತ ಹೆಚ್ಚಿನ ಒಂದು ಹಸಿರೆಲೆ ಗೊಬ್ಬರವಾಗಿ ಸಹ ಬಳಸ್ಬೋದಾಗಿದೆ. ಈಗಾಗಲೇ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ಗಿಡ ಅಂತ. ಇದು ಔಡಲ. ಔಡಲವನ್ನು ಅನೇಕ ರೀತಿಯಲ್ಲಿ ನಾವು ಬೆಳಿಬೋದು. ಬದುವಿನ ಬೆಳೆಯಾಗಿ ಬೆಳೆದ್ರೆ ನಮ್ಮ ಒಂದು ಕೀಟ ನಿರ್ವಹಣೆ, ಬಲೆ ಬೆಳೆಯಾಗಿ ಸಹ ಇದನ್ನು ಬೆಳಿಬೋದು. ನಮ್ಮ ಬದುಗಳ ಸುತ್ತ ಇದನ್ನು ಬೆಳೆಸೋದ್ರಿಂದ ನಮ್ಮ ಬೆಳೆಗಳಿಗೆ ಬರ್ತಕ್ಕಂತಹ ಅನೇಕ ಕೀಟ ಬಾಧೆಗಳನ್ನು ಕಡಿಮೆ ಮಾಡ್ಬೋದು. ಈ ಒಂದು ಎಲೆ ಮಿದುವಾಗಿರೋದ್ರಿಂದ ಎಲ್ಲ ಕೀಟಗಳು ಈ ಒಂದು ಔಡಲ ಗಿಡಕ್ಕೆ ಹೋಗಿ ನಮ್ಮ ಬೆಳೆಯ ರಕ್ಷಣೆ ಆಗುತ್ತದೆ ಹಾಗೂ ಇದರಿಂದ ಆದಾಯ ಸಹ ಆಗುತ್ತದೆ. ನಮ್ಮ ಮನೆಗೆ ಬೇಕಾಗಿರ್ತಂಥ ಔಡಲ ಎಣ್ಣೆ ಅಥವಾ ಸಂಸ್ಕೃತದಲ್ಲಿ ಹೇಳುವಂತೆ ಏರಂಡ ತೈಲ. ನಮ್ಮ ಹಿರಿಯರೆಲ್ಲ ಹೆಚ್ಚಿನದಾಗಿ ಈ ಒಂದು ಹರಳೆಣ್ಣೆ ಅಥವಾ ಹರಳೆಣ್ಣೆ ಅಂತಲೂ ಕರೀತಾರೆ. ಈ ಹರಳೆಣ್ಣೆಯನ್ನು ಬಳಸೋದ್ರ ಮುಖಾಂತರ ನಮ್ಮ ಅನೇಕ ಚರ್ಮ ಕಾಯಿಲೆಗಳನ್ನು ಕಂಟ್ರೋಲ್ ಮಾಡ್ತಾಯಿತ್ತು ಹಾಗೂ ಮೈಕೈ ನೋವುಗಳನ್ನು ಕಂಟ್ರೋಲ್ ಮಾಡ್ತಾಯಿತ್ತು. ಅದೇ ರೀತಿಯಾಗಿ ಈ ತೈಲವನ್ನು ಹಚ್ಚೋದ್ರಿಂದ ನಮ್ಮ ಬಾಡಿ ಕೂಡ ಕೂಲ್ಡಾಗಿ ಇರ್ತಿತ್ತು. ಬೇಸಿಗೆ ಟೈಮಲ್ಲಿ ಹಚ್ಚಿ ಅದರಿಂದ ಉತ್ತಮವಾಗಿರ್ತಂಥ ಲಾಭಗಳನ್ನು ಪಡ್ಕೊತ ಇದ್ದರು. ಹಾಗೆ ಇದರ ಒಂದು ಚಮಚ ಎಣ್ಣೆಯನ್ನು ಕುಡಿಯೋದ್ರ ಮುಖಾಂತರ ಹರಳೆಣ್ಣೆಯನ್ನು ಆರೋಗ್ಯದಲ್ಲಿ ಅನೇಕ ಕಾಯಿಲೆಗಳ ಗುಣ ಆಗ್ತಿದ್ವು ಹಾಗೂ ಕರುಳು ಸ್ವಚ್ಛ ಆಗ್ತಾಯಿತ್ತು. ಈ ಶುದ್ಧ ಹರಳೆಣ್ಣೆಯ ಒಂದು ಚಮಚವನ್ನು ತಗೊಂಡು ಬೆಳಗ್ಗೆ ತಗೊಂಡ್ರೆ ನಮ್ಮ ಎಲ್ಲ ಮಲಬದ್ಧತೆಯ ಕಾಯಿಲೆಗಳು ಹಾಗೂ ಅದು ಜಠರ ಎಲ್ಲ ಶುದ್ಧ ಮಾಡೋದಕ್ಕೆ ತಿಂಗಳಿಗೊಮ್ಮೆ ನಮ್ಮ ಹಿರಿಯರು ಬಳಸ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಹರಳೆಣ್ಣೆಯ ಬಳಕೆಯನ್ನು ತೀವ್ರವಾಗಿ ಕಡಿಮೆ ಮಾಡಿದ್ದಾರೆ. ಕೇವಲ ವರ್ಷ ಈಗೊಂದು ಯುಗಾದಿ ಸಂದರ್ಭದಲ್ಲಿ ಮಾತ್ರ ಒಮ್ಮೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋ ಸಂಪ್ರದಾಯ ಬಂದುಬಿಟ್ಟಿದೆ. ಹಾಗೂ ಇದನ್ನು ನಮ್ಮ ಜೈವಿಕ ಇಂಧನವಾಗಿ ಸಹ ಬಳಸ್ಬೋದಾಗಿದೆ. ಇದು ನಮ್ಮ ಹೊಲಗಳ ಬದುಗಳಲ್ಲಿ ಇರೋದರಿಂದ, ನಮ್ಮ ಹೊಲದ ಸುತ್ತ ಬದುಗಳಲ್ಲಿ ಇರೋದರಿಂದ ನಮ್ಮ ಹೊಲದಲ್ಲಿ ವಾತಾವರಣ ಸಹ ತಂಪಾಗಿರುತ್ತದೆ. ಇದರ ಎಲೆಗಳು ಯಾವಾಗಲೂ ತಂಪಾಗಿರುತ್ತದೆ. ನಮ್ಮ ಹಳ್ಳಿಯ ಕೃಷಿ ಕಾರ್ಮಿಕರು ಇದರ ಬೇಸಿಗೆ ಸಮಯದಲ್ಲಿ ಕೆಲಸ ಮಾಡಬೇಕಾದ್ರೆ ಇದರ ಎಲೆಗಳನ್ನು ತಲೆ ಮೇಲೆ ಹಾಕ್ಕೊಂಡು ಒಂದು ವಸ್ತ್ರವನ್ನು ಕಟ್ಕೊತಿದ್ರು. ಯಾಕೆ ಅಂತ ಕೇಳಿದಾಗ ಹೇಳಿದರು, ಇದರಿಂದ ನಮ್ಮ ತಲೆ ಹೀಟಾಗಲ್ಲ, ತಣ್ಣಗಿರುತ್ತೆ, ಯಾವಾಗಲೂ ತಂಪು ಆಗಿರುತ್ತದೆ ಇದರ ಎಲೆಗಳಂತ ತಿಳಿಸಿದರು. ಹಾಗೆಯೇ ಅನೇಕ ಹೊಟ್ಟೆ ಸಂಬಂಧಿ ಕಾಯಿಲೆಗಳಿಗೂ ಸಹ ಇದನ್ನು ಹೊಟ್ಟೆ ಕಟ್ಟಿದಂಗೆ ಆದಾಗ ಸಣ್ಣ ಹುಡುಗರಿಗೆ ಇದನ್ನು ಬಿಸಿ ಮಾಡಿ ಕಟ್ಟೋದ್ರಿಂದ ಹಾಗೂ ನೆತ್ತಿ ಕಫ ಆದಾಗ ಇದನ್ನು ಬಿಸಿ ಮಾಡಿ ಕಟ್ತಾರೆ. ಒಂದು ರೀತಿಯಾಗಿ ದಿವ್ಯ ಔಷಧ ಹಾಗೂ ಬೇಲಿ ಬದುಗಳಲ್ಲಿ ಸರಳವಾಗಿ ಯಾವುದೇ ಹೆಚ್ಚಿನ ಕಾಳಜಿ ವಹಿಸದೆ ಬೆಳೆಯಬಹುದಂತಹ ಬೆಳೆಯಾಗಿದೆ. ಇದರ ಸಂಪೂರ್ಣ ಬೆಳೆ ಮುಗಿದ ನಂತರ ನಮ್ಮ ಕೃಷಿಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾವಯವ ಗೊಬ್ಬರವಾಗಿ ಇದು ಬಳಕೆ ಆಗ್ತದೆ. ಹಾಗೂ ಇದರ ಎಲೆಗಳು ಹೆಚ್ಚಾಗಿರೋದ್ರಿಂದ ಹೆಚ್ಚಿನ ಗೊಬ್ಬರ ಸಹ ಸಿಗ್ತದೆ ಹಾಗೂ ಆರ್ಥಿಕವಾಗಿ ಸಹ ನಮಗೆ ಅನುಕೂಲಕರವಾಗಿರ್ತದೆ. ಕನಿಷ್ಠ 1 ಎಕರೆ ಔಡ್ಲವನ್ನು ಬೆಳೆದ್ರೆ ಇವತ್ತಿನ ಮಾರ್ಕೆಟ್ ದರ 5,000ದಿಂದ 6,000 ರೂಪಾಯಿ ಕ್ವಿಂಟಲ್ಗೆ ಇರೋದ್ರಿಂದ ಎಕರೆಗೆ ಕನಿಷ್ಠ ಅಂದರೆ ಒಂದು 8ರಿಂದ 9 ಕ್ವಿಂಟಲ್ ಒಳ್ಳೆ ತಳಿಯ ಔಡಲಗಳು ಬರ್ತದೆ. ರೈತರು ಆರ್ಥಿಕವಾಗಿ ಸುಸ್ಥಿರವಾಗಿರಬೇಕಂದ್ರೆ ಎಲ್ಲ ಬೆಳೆಗಳನ್ನು ಬೆಳಿಬೇಕಾಗ್ತದೆ. ಹಾಗೂ ಬದು ಬೆಳೆಯಾಗಿ ನಮ್ಮ ಔಡ್ಲವನ್ನು ಬೆಳೆದ್ರೆ ಬಲೆ ಬೆಳೆಯಾಗಿ ಸಹ ಕೆಲಸ ಮಾಡ್ತದೆ. ಇದರಿಂದ ಅನೇಕ ಆಯುರ್ವೇದಿಕ್ನಲ್ಲಿ ಬಳಕೆ ಮಾಡ್ತಾರೆ. ಮೊಣಕಾಲು ನೋವು, ಮೊಣಕೈ ನೋವು ಇವೆಲ್ಲ ಒಟ್ಟು ಮೈಕೈ ನೋವಿಗೆ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಏರಂಡ ತೈಲ ಅಂತ ಸಂಸ್ಕೃತದಲ್ಲಿ ಕರೀತಾರೆ, ಕನ್ನಡದಲ್ಲಿ ಹರಳೆಣ್ಣೆ. ಹಾಗೂ ದೀಪ ಹಚ್ಚೋದ್ರ ಮುಖಾಂತರ ಅನೇಕ ಕಾಯಿಲೆಗಳು ಅಂದರೆ ಮನೆಯಲ್ಲಿ ದೀಪ ಹಚ್ಚೋದ್ರಿಂದ, ಇದರ ದೀಪ ಹಚ್ಚೋದ್ರಿಂದ ಅಲ್ಲಿ ಬರ್ತಕ್ಕಂಥ ವೈರಾಣುಗಳ ಗಾಳಿಯಲ್ಲಿರ್ಬೋದಂಥ ವೈರಾಣುಗಳನ್ನು ನಾಶಪಡಿಸುವಂಥ ಗುಣ ಕೂಡ ಹೊಂದಿದೆ. ಅದಕ್ಕಾಗಿ ಎಲ್ಲರೂ ಮನೆಯಲ್ಲಿ ಹರಳೆಣ್ಣೆಯನ್ನು ದೀಪಗಳಿಗೆ ಉಪಯೋಗಿಸೋದು. ಈ ಕೊರೋನಾ ಸಂದರ್ಭದಲ್ಲಿ ನಮಗೆ ಹೇಗೆ ಗಾಳಿ ಮುಖಾಂತರ ಒಂದು ವೈರಸ್ ಬರ್ತಾ ಅಂಥ ವೈರಸ್ಗಳನ್ನು ತಡೆಯೋದಕ್ಕೆ ಇದು ಅದ್ಭುತವಾದಂಥ ಕೆಲಸ ಮಾಡ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾದ ನಮ್ಮ ಬದು ಬೆಳೆಯೊಂದಿಗೆ ಬರ್ತೇನೆ. ನಮ್ಮ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.